Honnavara ತಾಲೂಕಿನ ಯಲಕೊಟ್ಟಿಗೆ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ವನಸಿರಿ ಇಕೋ ಕ್ಲಬ್ ಅಡಿಯಲ್ಲಿ ನಮ್ಮ ನಡಿಗೆ ಪರಿಸರದ ಕಡೆಗೆ ಎನ್ನುವ ವಿನೂತನ ಕಾರ್ಯಕ್ರಮವನ್ನು ನಡೆಸಲಾಯಿತು. ವಿಶೇಷ ಸಮವಸ್ತ್ರ ಧರಿಸಿಕೊಂಡು ಬಂದ ವಿದ್ಯಾರ್ಥಿಗಳು ಮುಂಜಾನೆಯಿಂದ ತುಂಬಾ ಉತ್ಸಾಹದಲ್ಲಿದ್ದರು. ಪರಿಸರ ಸಂರಕ್ಷಣೆಯ ಕುರಿತಾದ ಘೋಷಣೆಗಳನ್ನು ಕೂಗುತ್ತಾ ವಿದ್ಯಾರ್ಥಿಗಳು ಬೀದಿಗಳಲ್ಲಿ ಸಂಚರಿಸಿದರು. ನಂತರ ದಾರಿಯ ಮಧ್ಯದಲ್ಲಿ ಸಿಗುವ ಹೊಲಗದ್ದೆಗಳಿಗೆ ಭೇಟಿ ನೀಡಿ ಅದರ ಕುರಿತು ಮಾಹಿತಿಯನ್ನು ಪಡೆದುಕೊಂಡರು. ಸೊಂಪಾಗಿ ಬೆಳೆಯುತ್ತಿರುವ ಭತ್ತದ ಗದ್ದೆಯನ್ನು, ಈಗಾಗಲೇ ಹೊರಬರುತ್ತಿರುವ ಭತ್ತದ ತೆನೆಗಳನ್ನು ನೋಡಿ ಅನ್ನದ ಮೂಲವನ್ನು ತಿಳಿದುಕೊಂಡರು. ಅಲ್ಲೇ ಪಕ್ಕದಲ್ಲಿದ್ದ ಕಟ್ಟಿಗೆಯಿಂದ ನಿರ್ಮಿಸಿದ ಕಾಲು ಸಂಕದ ಮೇಲೆ ನಡೆದಾಡಿ ಖುಷಿಪಟ್ಟರು. ಕಾಡಿನಲ್ಲಿ ಬೆಳೆದಿರುವ ಗಿಡ ಮರಗಳನ್ನು ಗುರುತಿಸುವ ಪ್ರಯತ್ನ ಮಾಡಿದರು. ರಸ್ತೆಯ ಪಕ್ಕದಲ್ಲಿ ಹರಿಯುವ ತೊರೆಯಲ್ಲಿ ಇಳಿದು ಆಟವಾಡಿ ಖುಷಿಪಟ್ಟರು. ತೊರೆಯಲ್ಲಿ ಹರಿಯುವ ತಂಪಾದ ನೀರು ಮಕ್ಕಳಿಗೆ ಮುದ ನೀಡಿತು. ಹರಿಯುತ್ತಿರುವ ನೀರಿನಲ್ಲಿ ಜೀವಿಸುತ್ತಿರುವ ಮೀನುಗಳನ್ನು ಕಂಡು ಪುಳಕಿತರಾದರು. ಪಕ್ಷಿಗಳ ಇಂಪಾದ ಕೂಗುಗಳನ್ನು ಕೇಳಿಸಿಕೊಂಡು ನಲಿದಾಡಿದರು.
ಹೀಗೆ ಗೆಳೆಯರೊಂದಿಗೆ ನಡೆಸಿದ ಒಂದು ದಿನದ ಹೊರ ಸಂಚಾರ ವಿದ್ಯಾರ್ಥಿಗಳಿಗೆ ಹೊಸ ಅನುಭವ ನೀಡಿದಂತಾಯಿತು. ವಿದ್ಯಾರ್ಥಿಗಳೊಂದಿಗೆ ಶಾಲೆಯ ಶಿಕ್ಷಕರು ಕೂಡ ಹೊರ ಸಂಚಾರದಲ್ಲಿ ಭಾಗವಹಿಸಿ ತಮ್ಮ ಬಾಲ್ಯವನ್ನು ನೆನಪಿಸಿಕೊಂಡರು. ನಾಗರಾಜ್ ನಾಯ್ಕ್, Nudisiri news, Honnavar.